ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ಇವತ್ತೊಂದು ಸ್ಪೆಷಲ್ ರೆಸಿಪಿ ಮಾಡಿದ್ದೀನಿ. ಅದನ್ನು ಹೇಗೆ ಮಾಡೋದು ಮತ್ತು ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ಎಲ್ರಿಗೂ ನಮಸ್ಕಾರ. ಹಸಿ ಬಟಾಣಿ ಹಾಕಿ ಉಪ್ಪಿಟ್ಟು ಮಾಡಿದ್ದೆ. ಉಪ್ಪಿಟ್ಟು ಆ್ಯಕ್ಚುಲಿ ನಾನು ತುಂಬಾ ರೇರು ಮಾಡೋದು, ಏಕೆಂದರೆ ನಮ್ಗೆ ತಿನ್ನೋಕ್ಕೆ ಇಷ್ಟ ಆಗಲ್ಲ ಅಂತ ಮಾಡಲ್ಲ. ಇವತ್ತು ಮಾಡು ಅಂತ ಮನೇಲಿ ಇದು ಮಾಡಿದರು, ಅದಕ್ಕೋಸ್ಕರ ಮಾಡಿದ್ದೆ, ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು 1 ಕಪ್ಪಷ್ಟು ಹಸಿ ಬಟಾಣಿ ತೊಗೊಂಡಿದ್ದೀನಿ. ಮತ್ತು ಒಂದು 5 ಈರುಳ್ಳಿ, ಚಿಕ್ಕ ಚಿಕ್ಕದಾಗಿ ಒಂದು 5 ಟೊಮೊಟೊ ತೊಗೊಂಡಿರೋದು, ಕೊತ್ತಂಬರಿ ಸೊಪ್ಪು, ಕರಿಬೇವು, 4ರಿಂದ 5 ಪುದೀನ ಎಲೆ, ಮತ್ತು ಒಂದು 5 ಲವಂಗ ತೊಗೊಂಡಿರೋದು. ಇದಿಷ್ಟು ಮಸಾಲೆ. ಮತ್ತು ಇದ್ರ ಜೊತೆ ಬೇರೆ ತರಕಾರಿ ಏನೂ ತೊಗೊಂಡಿಲ್ಲ, ಬರೀ ಹಸಿ ಬಟಾಣಿ ಅಷ್ಟೇ ತೊಗೊಂಡಿರೋದು. ಈಗ ಒಗ್ಗರಣೆಗೆ ಏನೇನು ತೊಗೊಂಡಿದ್ದೀನಿ ತೋರಿಸ್ತೀನಿ. ಮೊದಲಿಗೆ ನಾನು ರವೆ ಎಷ್ಟು ತೊಗೊಂಡಿದ್ದೀನಿ ಅಂದರೆ ಈ ಕಪ್ಪಲ್ಲಿ 1 ಕಪ್ಪಷ್ಟು ತೊಗೊಂಡಿರೋದು. ಮತ್ತು ಕರಿಬೇವು, ತುಪ್ಪ ಮತ್ತು ಆಯಿಲ್ ತೊಗೊಂಡಿದ್ದೀನಿ. ಕರಿಬೇವು ಬಂದು ಸ್ವಲ್ಪ ಒಗ್ಗರಣೆಗೆ ಎಷ್ಟು ಬೇಕೋ ನೋಡಿ ತೊಗೊಂಡಿದ್ದೀನಿ. ತುಪ್ಪ ಬಂದು 4ರಿಂದ 5 ಟೇಬಲ್ ಸ್ಪೂನು ಮತ್ತು ಆಯಿಲು. ನಾನು ತುಪ್ಪದಲ್ಲಿ ರವೆನ ಹುರ್ಕೋತೀನಿ, ಏಕೆಂದರೆ ಅದು ತುಪ್ಪದಲ್ಲಿ ಹುರಿದ್ರೆ ತುಂಬ ಚೆನ್ನಾಗಿರುತ್ತೆ. ಬರೀ ರವೆನ ನಾನು ಹುರಿಯಲ್ಲ, ತುಪ್ಪ ಹಾಕಿನೇ ಹುರ್ಕೊಳ್ಳೋದು. ನಾನು ರವೆ ಹುರಿಬೇಕಾದ್ರೆ ಅದನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ಕೈ ತೆಗಿಯಲ್ಲ, ಹಾಗೇ ನಾನೆಲ್ಲ ತಿರುಗಿಸ್ತಾ ಇರ್ತೀನಿ ನೀಟಾಗಿ. ಇವಾಗ ಇದು ಆಲ್ಮೋಸ್ಟ್ ನನಗೆ ರವೆ ಬಂದು ಫ್ರೈ ಆಗಿದೆ. ಇದನ್ನು ನಾನು ಬೇರೆ ಪಾತ್ರೆಗೆ ಹಾಕ್ಕೊಂಡು ಇದೇ ಪಾತ್ರೆಗೆ ನಾನು ಒಗ್ಗರಣೆಗೆ ಹಾಕ್ಕೊಳ್ತೀನಿ. ಒಗ್ಗರಣೆಗೆ ನಾನು ಆಯಿಲು, ಸಾಸಿವೆ, ಅರಿಶಿನ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಪುದೀನ, ಲವಂಗ, ಕರಿಬೇವೆಲ್ಲ ಒಟ್ಟಿಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಟೊಮೊಟೊ ಹಾಕ್ತಾಯಿರೋದು. ಟೊಮೊಟೊನೂ ಅಷ್ಟೇ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಬೇಕು, ಯಾಕೆಂದರೆ ಅದು ಸ್ಮ್ಯಾಶ್ ಆದ್ರೇ ತುಂಬ ಚೆನ್ನಾಗಿರುತ್ತೆ. ಕಾಮನಾಗಿ ಉಪ್ಪಿಟ್ಟು ಸ್ವಲ್ಪ ನಾವು ಮನೇಲಿ ಮಾಡೋದು ಕಡಿಮೆ, ಬಟ್ ಈ ರೀತಿ ಹಾಕಿ ಮಾಡಿದರೆ ಮಾತ್ರ ತಿಂತಾರೆ ಅಷ್ಟೇ. ಅದಕ್ಕೋಸ್ಕರ ನನಗೂ ಸ್ವಲ್ಪ ಇಷ್ಟ ಇಲ್ಲ ಉಪ್ಪಿಟ್ಟು ಅಂದ್ರೇ. ತುಂಬ ರೇರು, ತುಂಬ ರೇರು ಅಂದರೆ ತುಂಬ ರೇರು ನಾನು ಉಪ್ಪಿಟ್ಟು ಮಾಡೋದು. ಬರೀ ಇದು ಹಸಿ ಬಟಾಣಿ ಅದೇನು ಇಲ್ಲದೆ ಮಾಡಿದರೆ ಚೆನ್ನಾಗಿರಲ್ವಲ್ಲ ಅನ್ನೋದಕ್ಕೋಸ್ಕರ ಹಸಿ ಬಟಾಣಿ ಎಲ್ಲ ಸೇರಿಸಿ ಮಾಡೋದು. ಇವತ್ತಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಸ್ವಲ್ಪ ಪುದೀನ ಮತ್ತು ಲವಂಗ ಎಲ್ಲ ಹಾಕಿದ್ನಲ್ಲ, ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟು. ಬೇಕಾದರೆ ಕೆಲವೊಬ್ಬರು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ತಾರೆ, ಹಾಕೋಬೋದು. ಬಟ್ ನಾನೇನು ಹಾಕಲಿಲ್ಲ, ತುಂಬ ಜಾಸ್ತಿ ಆಗಿಬಿಡುತ್ತೆ ಮಸಾಲೆ ಅನ್ನೋದಕ್ಕೋಸ್ಕರ ಶುಂಠಿ ಬೆಳ್ಳುಳ್ಳಿ ಸ್ಕಿಪ್ ಮಾಡಿದೆ. ಮತ್ತು ಇನ್ನೊಂದು ಏನಂದರೆ, ನಾನು ರವೆನ ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕಾದ್ರೇ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡಿದ್ದೆ ರವೆಗೆ. ಈ ರೀತಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ನಾವು ತುಪ್ಪದಲ್ಲಿ ರವೆ ಫ್ರೈ ಮಾಡಬೇಕಾದ್ರೆ ಒಂದು ಚಿಟಿಕೆ ಅಷ್ಟೇ, ತುಂಬ ಜಾಸ್ತಿ ಹಾಕ್ಬಾರ್ದು. ಆವಾಗ ಹಾಕಿ ಫ್ರೈ ಮಾಡಿದರೆ ರವೆದು ಸ್ವಲ್ಪ ಟೇಸ್ಟು ಚೆನ್ನಾಗಿ ಬರುತ್ತೆ. ಇವಾಗ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ನಾನಿವಾಗ ಹಸಿ ಬಟಾಣಿ ಹಾಕ್ಕೊಳ್ತೀನಿ. ಹಸಿ ಬಟಾಣಿ ಹಾಕಿದ್ಮೇಲೂ ಅಷ್ಟೇ, ಹಸಿ ಬಟಾಣಿ ಹಾಕಿದ್ಮೇಲೆ ನಾನು ಉಪ್ಪು ಹಾಕ್ತಿರೋದು ಯಾಕೆ ಅಂದರೆ ನಾನು ಮುಂಚೆನೇ ಹಾಕಿದ್ದೀನಿ ರವೆಗೆ ಫ್ರೈ ಮಾಡ್ಬೇಕಾರಂತ ಹೇಳಿದ್ದೀನಲ್ಲ, ಅದಕ್ಕೆ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ತೀನಿ. ಈಗ ಹಸಿ ಬಟಾಣಿ ಹಾಕಿದ್ಮೇಲೆ ಯಾವುದೇ ಕಾರಣಕ್ಕೂ ನೀರು ಹಾಕೋಬಾರ್ದು. ಆಯಿಲಲ್ಲಿ ಮತ್ತು ಮಸಾಲೆಯಲ್ಲಿ ಅದನ್ನು ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಏನಿಲ್ಲ, ನೀವು ಒಂದು 7ರಿಂದ 8 ನಿಮಿಷ ಬಿಟ್ಟರೆ ಬಟಾಣಿ ನೀಟಾಗಿ ಬೇಯ್ಕೊಳ್ಳುತ್ತೆ. ಇದ್ರ ಜೊತೆ ಆಲೂಗೆಡ್ಡೆ ಕೂಡ ಹಾಕ್ತಾರೆ, ಬಟ್ ನಾನು ಹಾಕಲಿಲ್ಲ. ಆಲೂಗೆಡ್ಡೆ ಹಾಕಿದ್ರೂ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಇವಾಗ ಇದು 80% ಆಗಿದೆ. ನಾನು ಇವಾಗ ಏನು ಮಾಡ್ತೀನಿ ಅಂದರೆ ಫಸ್ಟು ನೀರು ಹಾಕ್ಕೊಳ್ಳಲ್ಲ, ಯಾಕೆಂದರೆ ಆಲ್ರೆಡಿ ನೀರನ್ನ ನಾನು ಸಪ್ರೇಟು ಬಿಸಿ ಮಾಡ್ಕೋತೀನಿ. ಬಿಸಿ ಮಾಡಿ ಆಮೇಲೆ ನೀರು ಹಾಕೋದು. ಹಾಗಾಗಿ ಡೈರೆಕ್ಟ್ ನಾನು ಮಸಾಲೆಗೆ ರವೆ ಹಾಕ್ಕೊಳ್ಳೋದು. ನಾನು ಇವತ್ತೊಂದು ಚಿಕ್ಕದಾಗಿರೋ ಒಂದು ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗಿರೋ ಒಂದು ಟಿಪ್ಸ್ ಹೇಳಬೇಕು ಅಂತ ಇದ್ದೀನಿ, ಬಟ್ ಅದನ್ನು ಕೊನೆಗೆ ಹೇಳ್ತೀನಿ. ನೀವು ದಯವಿಟ್ಟು ವೀಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ.
ಯಾವುದು ಅಂತ ನಿಮಗೂ ಗೊತ್ತಾಗುತ್ತೆ. ಕೆಲವೊಬ್ಬರು ಕೆಲವೊಂದು ರೀತಿ ಮಾಡ್ತಾರೆ, ನೀರು ಹಾಕಿ ಆಮೇಲೆ ರವೆ ಹಾಕ್ತಾರೆ, ಇಲ್ಲ ಕೆಲವೊಬ್ಬರು ಈ ರೀತಿ ಹಾಕು ಮಾಡ್ತಾರೆ. ಬಟ್ ನಾನು ಈ ರೀತಿಯೂ ಹಾಕಿ ಮಾಡೋದು. ಒಟ್ಟಿಗೆ ಮಾಡಬೇಕಾದ್ರೆ ಈ ರೀತಿ ಹಾಕಿ ಫಸ್ಟು ಡೈರೆಕ್ಟ್ ಮಸಾಲೆಗೆ ನಾನು ರವೆ ಹಾಕಿ ಉಪ್ಪಿಟ್ಟು ಮಾಡೋದು. ತರಕಾರಿ ಏನೂ ಇಲ್ಲ, ಹಾಗೆ ಮಾಡ್ತಾಯಿದ್ದೀನಿ ಪ್ಲೈನಾಗಿ ಉಪ್ಪಿಟ್ಟನ್ನ ಅಂದರೆ ಮಾತ್ರ ನೀರು ಫಸ್ಟ್ ಹಾಕಿ ಆಮೇಲೆ ರವೆ ಹಾಕಿ ಮಾಡ್ತೀನಿ. ಅದನ್ನು ರವೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಆ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಬೇಕು, ಹಾಗೆ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ನೀರನ್ನ ಮುಂಚೆನೇ ಬಿಸಿ ಮಾಡಿ ಇಟ್ಕೋತೀನಿ, ತಣ್ಣೀರು ಹಾಕೊಳ್ಳಲ್ಲ. ಅದನ್ನು ಸ್ವಲ್ಪ ಸ್ವಲ್ಪ ಹಾಕಿ ತಿರುಗಿಸ್ಕೊಡ್ತೀನಿ, ಒಟ್ಟಿಗೆ ಹಾಕೊಳ್ಳಲ್ಲ ನೀರನ್ನ. ಉಪ್ಪಿಟ್ಟು ಬಂದು ತೆಳುನೂ ಇರಬಾರ್ದು, ತುಂಬ ಇಲ್ಲ ಗಟ್ಟಿನೂ ಇರಬಾರ್ದು, ಮೀಡಿಯಮ್ ಆಗಿರಬೇಕು. ಅದಕ್ಕೋಸ್ಕರ ಎಷ್ಟು ಬೇಕೋ ನೋಡಿ ಹಾಕ್ಕೊಂಡು ನಾನು ತಿರುಗಿಸ್ಕೊಡ್ತೀನಿ. ಅಷ್ಟೊತ್ತಿಗೆ ಇದು ಸ್ವಲ್ಪ ಹಾಕ್ತಾ ಇರಲಿ ಉಪ್ಪಿಟ್ಟು. ನಾನು ಇನ್ನೊಂದು ಏನೋ ಒಂದು ಮೊಳಕೆ ಕಟ್ಟಿದ್ದೀನಿ, ತೋರಿಸ್ತೀನಿ. ಹೆಲ್ತಿಗೂ ತುಂಬ ಒಳ್ಳೆಯದು. ನೋಡಿ, ಲಾಸ್ಟಿಗೆ ನಾನು 2 ಟೇಬಲ್ ಸ್ಪೂನ್ ತುಪ್ಪ ಹಾಕಿ ಬಿಡ್ತೀನಿ ಅದನ್ನು. ಒಂದು ಮೆಂತ್ಯ ಕಾಳನ್ನ ನಾನು ಮೊಳಕೆ ಕಟ್ಟಿ ಎತ್ತಿಟ್ಟಿರೋದು ಈ ರೀತಿ ಬಾಕ್ಸಿಗೆ ಹಾಕಿ ಇಟ್ಕೋತೀನಿ. ನಾನು ಆಲ್ರೆಡಿ ಒಂದು 200 ಗ್ರಾಮಷ್ಟು ಮೊಳಕೆ ಕಟ್ಟಿದ್ದೀನಿ. ಬಂದು ಶುಗರ್ ಇರೋರಿಗೆಲ್ಲ ತುಂಬಾ ಒಳ್ಳೆಯದು. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಈ ರೀತಿ ಮೊಳಕೆ ಕಟ್ಟಿದ್ದ ಮೆಂತ್ಯ ಕಾಳು ತಿಂದರೆ ತುಂಬ ಒಳ್ಳೆಯದಿರುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿ ಎತ್ತಿಟ್ಕೊಂಡಿದ್ದೀನಿ. ಶುಗರ್ಗೆ ಅಂತಲ್ಲ, ತುಂಬ ಗ್ಯಾಸ್ಟ್ರಿಕ್ ಇರೋರಿಗೂ ಈ ರೀತಿ ಮಾಡಿ ಎತ್ತಿಟ್ಕೊಂಡ್ರೆ ಖಾಲಿ ಹೊಟ್ಟೆಲಿ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಅದು ಇವತ್ತು ಮೊಳಕೆ ಬಂದಿತ್ತು ಅಂತ ಸ್ವಲ್ಪ ತೋರಿಸ್ದೆ ನಿಮಗೆ. ವೀಕ್ಲಿ 3 ಡೇಸು ಒಂದು ಜ್ಯೂಸ್, ಈ ವೀಕು ಒಂದು ಜ್ಯೂಸ್ ಮಾಡಿದರೆ ಹಾಗಲಕಾಯ್ದು, ನೆಕ್ಸ್ಟ್ ವೀಕು ಇನ್ನೊಂದು ಜ್ಯೂಸ್ ಮಾಡೋದು, ಅದ್ರ ನೆಕ್ಸ್ಟ್ ಆ ರೀತಿ ಎಲ್ಲ ಒಂದೊಂದು ಮಾಡ್ತೀನಿ. ಮತ್ತು ಇವತ್ತು ಬಂದು ಮೆಂತ್ಯ ಕಾಳು 2 ದಿನದ ಹಿಂದೆಯೇ ನೆನೆಸಿದ್ದೆ, ಅದನ್ನು ಮೊಳಕೆ ಬಂದಿತ್ತಲ್ಲ ಅದಕ್ಕೆ ತೋರಿಸೋಣ ನಿಮ್ಮ ಹತ್ರ ಅಂತ ಸ್ವಲ್ಪ ಶೇರ್ ಮಾಡಿಕೊಂಡೆ ಅಷ್ಟೇ. ತುಂಬಾ ಚೆನ್ನಾಗಿತ್ತು, ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. ಇದ್ರ ಜೊತೆ ನಾನು ಸ್ವಲ್ಪ ಕಾಯಿ ಚಟ್ನಿ ಮಾಡ್ಕೊಂಡಿದ್ದೆ. ಇವತ್ತು ಕಾಯಿ ಚಟ್ನಿನೂ ಅಷ್ಟೇ ಸ್ವಲ್ಪ ವಿಶೇಷವಾಗಿ ಮಾಡಿದ್ದೆ, ಏನೂ ಗೊತ್ತಿಲ್ಲ, ಅದು ತುಂಬ ಚೆನ್ನಾಗಿ ಬಂದಿತ್ತು. ದಯವಿಟ್ಟು ಇಷ್ಟ ಆದರೆ ನೀವು ಮನೇಲಿ ಟ್ರೈ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ವೀಡಿಯೋಸ್ ಎಲ್ಲ ನೋಡಬೇಕಾದ್ರೆ ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ ಎಲ್ಲ ನೋಡಿ, ಒಂದು ಲೈಕ್ ಕೊಡಿ ದಯವಿಟ್ಟು. Thank you for watching.